ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಹಾಗೂ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಗುಬ್ಬಿ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ನಡೆದಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತುಮಕೂರು ಘಟಕದ ಮೊದಲನೇ ಸಭೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಜನಜಾಗೃತಿ ಸಭೆಯನ್ನ ನಡೆಸಿದರು. ಸಭೆಯಲ್ಲಿ ಅಧ್ಯಕ್ಷತೆಯನ್ನ ನಮ್ಮ ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂತಹ ಶೇಖ್ ಅನ್ಸರ್ ಅವರು ವಹಿಸಿದ್ರು. ಗೌರವ ಅಧ್ಯಕ್ಷರಾದ ಹನುಮಂತರಾಯಪ್ಪ ಡಿ ತೋವಿನಗೆರೆ, ಸಂಘಟನಾ ಕಾರ್ಯದರ್ಶಿಯಾದ ಶೇಖ್ ಮಹಮ್ಮದ್, ತುಮಕೂರು ಕಾರ್ಯದರ್ಶಿ ಮಹಿದ್ದೀನ್ ರೆಹಮಾನ್ ವಯ್ಯಾರ್, ಕಾನೂನು ಸಲಹೆಗಾರರಾದ ಪ್ರವೀಣ್ ಗೌಡ ವಕೀಲರು ಚೇಳೂರು, ಜಂಟಿ ಕಾರ್ಯದರ್ಶಿಗಳಾದ ದಯಾನಂದ್ ಕುಮಾರ್, ಗುಬ್ಬಿ ಸಂಘಟನಾ ಕಾರ್ಯದರ್ಶಿ ವಿಕಾಸ್, ಗೌಡಗೆರೆ ಹೋಬಳಿ ಅಧ್ಯಕ್ಷರಾದ ಸೈಯದ್ ಅಫ್ಜಲ್, ಕಡಬ ಅಧ್ಯಕ್ಷರಾದ ಎಂಪಿ ಶ್ರೀನಿವಾಸ್, ತುಮಕೂರು ಸಿಟಿ ಅಧ್ಯಕ್ಷರಾದ ಮಂಜುನಾಥ್, ಗುಬ್ಬಿ ನಗರ ಅಧ್ಯಕ್ಷರಾದ ಮಂಜುಳಾ, ಗೂಳೂರು ಉಪಾಧ್ಯಕ್ಷರಾದಂತಹ ಸುಲ್ತಾನ್ ಬೇಗ್, ಚೇಳೂರು ಅಧ್ಯಕ್ಷರು ಚಂದ್ರಶೇಖರ್, ತುಮಕೂರು ನಗರ ಅಧ್ಯಕ್ಷೆ ಸಾನಿಯಾ ಕೌಸರ್, ನಿಟ್ಟೂರು ಹೋಬಳಿ ಅಧ್ಯಕ್ಷರಾದ ಶಶಿಕುಮಾರ್ ಎನ್ಎಸ್, ಗೂಳೂರು ಕಾರ್ಯದರ್ಶಿ ಮೊಹಮ್ಮದ್ ಜಹಾರ್ ಬಾಷಾ. ಇವತ್ತಿನ ದಿವಸ ಗುಬ್ಬಿ ಟೌನ್ನಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಸದಸ್ಯರುಗಳು ಹಾಜರಿದ್ದರು. ವರದಿ ಹನುಮಂತರಾಯಪ್ಪ, MNS ನ್ಯೂಸ್, ತೋವಿನಕೆರೆ.
ಅಂದ್ರೆ ಗುಬ್ಬಿ ತಾಲೂಕು ಘಟಕವನ್ನು ಉದ್ಘಾಟನೆ ಮಾಡಿದ್ವಿ. ಆ ತಾಲೂಕು ಘಟಕಕ್ಕೆ ನಮ್ಮ ಆ, ರಮೇಶ್ ಅವ್ರನ್ನ, ಮಂಚಲ್ದೊರೆ ರಮೇಶ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ವಿಕಾಸ್ ಅವರು ಚೇಳೂರು ಅವ್ರನ್ನ ಆಯ್ಕೆ ಮಾಡಿದ್ವಿ. ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಒಂದು ಮೂಲ ಉದ್ದೇಶ ಏನು ಅಂದ್ರೆ ಮಾನವ ಹಕ್ಕುಗಳನ್ನ ಎತ್ತಿಡಿಯುವಂಥದ್ದು. ಎಲ್ಲಿ ಮಾನವ ಹಕ್ಕುಗಳಿಗೆ ಚ್ಯುತಿ ಆಗ್ತದೆ ಅಲ್ಲಿ ನಾವು ಮಾನವ ಹಕ್ಕುಗಳನ್ನ ಎತ್ತಿಡಿಬೇಕಂತ ನಮ್ಮ ಉದ್ದೇಶ, ಮೂಲ ಉದ್ದೇಶ. ನಾವು ಬರೇ ಮಾನವ ಹಕ್ಕುಗಳ ಬಗ್ಗೆ ಅಂತಲ್ಲ, ಭ್ರಷ್ಟಾಚಾರದ ಬಗ್ಗೆ, ಲಂಚದ ಬಗ್ಗೆ, ಮತ್ತೆ ಎಲ್ಲಿ ದೌರ್ಜನ್ಯ ಆಗ್ತದೆ, ಮಹಿಳಾ ದೌರ್ಜನ್ಯ ಆಗ್ತದೆ, ಮಕ್ಕಳ ಬಗ್ಗೆ ದೌರ್ಜನ್ಯ ಆಗ್ತದೆ, ಅದ್ರ ಬಗ್ಗೆ ಕಾನೂನಿನ ಅರಿವು ಮೂಡಿಸುವಂತ ಕೆಲಸ ನಮ್ದಾಗ್ತದೆ. ಮತ್ತೆ ಯಾ ಎಲ್ಲಿ ಯಾರಿಗ್ ಧ್ವನಿ ಇರಲ್ಲ, ಆ ಸ್ಟೇಷನ್ ಅಲ್ಲಿ ಇರ್ಬೋದು ಅಥವಾ ಕೆಲವು ಆಸ್ಪತ್ರೆಗಳಲ್ಲೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಸರಿಯಾದ ನ್ಯಾಯ ಸಿಗ್ತಿಲ್ಲ. ಆ ನಮ್ಮ ದೇಶದಲ್ಲಿ ಇವತ್ತು ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂದ್ರೆ ಸಾಮಾನ್ಯ ಜನರಿದ್ದಾರೆ, ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಎಲ್ಲ ವೈವಿಧ್ಯತೆಯಿಂದ ಕೂಡಿರೋದ್ರಿಂದ ನಮ್ಮ ಮಾನವ ರಾಷ್ಟ್ರೀಯ ಮಾನವ ಹಕ್ಕುಗಳ ನಮ್ಮ ಧ್ಯೇಯ ಧ್ಯೇಯ ಉದ್ದೇಶ ಏನಂದ್ರೆ ಎಲ್ಲಿ ಒಂದು ಅನ್ಯಾಯ ಆಗ್ತದೆ ಅವರಿಗೆ ಒಂದು ನ್ಯಾಯ ಕೊಡಿಸುವಂಥದ್ದು. ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗಾಂಧೀಜಿಯ ಕನಸು ಗ್ರಾಮ ಸ್ವರಾಜ್ ಅಂತ, ಅಲ್ಲಿ ಹಲವಾರು ಉದ್ದೇಶಗಳು, ಆ, ಯೋಜನೆಗಳು ಬಂದಾಗ ಅವರು ಸಮರ್ಪಕವಾಗಿ ಮಾಡ್ಕೊಡೋದಿಲ್ಲ. ಆ ಲಂಚಗಳ ಒಂದು ಕಾಟದಿಂದ ಭ್ರಷ್ಟಾಚಾರ, ಸಾವಿರಾರು ರೂಪಾಯಿ ಇಸ್ಕೊಂತಾರೆ ಒಂದು ಈ ಸ್ವತ್ತು ಮಾಡ್ಸಕ್ಕೆ, ಐದ್ ಸಾವಿರ, ಹತ್ತು ಸಾವಿರ, ಲಕ್ಷದವರೆಗೆ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ನಮಗೆ ಕೇಳಿದ್ರೆ ನಾವು ಕಾನೂನಿನ ಚೌಕಟ್ಟಿನ ಒಳಗಡೆ ಅವರಿಗೆ ಆ ಮೇಲಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತೇವೆ. ಅಥವಾ ಎಲ್ಲಿ ಬಾಲ್ಯ ವಿವಾಹ ಆಗ್ತದೆ, ನಿಮ್ಗೆ ಗೊತ್ತು, ಇವತ್ತು ಹದಿನೆಂಟು ವರ್ಷದ ಒಳಗಡೆ ಮಕ್ಕಳನ್ನ ಬೇಗ ಒಳ್ಳೆ ಹುಡುಗ ಸಿಗ್ತಾ, ಆ ನೌಕರಿಲಿ ಸಿಗ್ತಾ ಅಂತೆಲ್ಲ ಹೇಳಿ ಮದುವೆ ಮಾಡಿ ಆಮೇಲೆ ಆ ಇವತ್ತೆಲ್ಲ ಒಂದು ಜಾಲನೇ ಶುರುವಾಗಿದೆ, ಮಾನವ ಮಾರಾಟ ಮಾಡೋ ಅಂಥದ್ದು, ಮತ್ತೆ ಭ್ರೂಣ ಹತ್ಯೆ ಮಾಡೋ ಅಂಥದ್ದು. ಇವತ್ತು ನಮ್ಮ ಎಂತ ಹೀನಾಯ ಸ್ಥಿತಿಲಿ ಇದೀವಿ ಅಂದ್ರೆ ಗಂಡು ಹೆಣ್ಣು ಸಮಾನರು ಅಂತ ಇದ್ರೂ ಕೂಡ ನಾವು ಭ್ರೂಣ ಹತ್ಯೆ ಅಂತ ಒಂದು ಕೆಟ್ಟ ಕೆಲಸವನ್ನು ನಾವು ನೋಡ್ತೀವಿ. ಇಂಥದನ್ನ ನಾವು ಖಂಡಿಸ್ತೀವಿ. ಆಮೇಲೆ ಕೆಲವು ಸಮುದಾಯಗಳಲ್ಲಿ ಆ ಮಗು ಆದಾಗ ಹೊರಗಡೆ ಇಡುವಂಥದ್ದು ಅಥವಾ ಋತುಮತಿ ಆದಾಗ ಹೊರಗಡೆ ಇಡುವಂತ ಇಂಥ ಕೆಟ್ಟ ಕೆಟ್ಟ ಪದ್ಧತಿಗಳು ನಮ್ಮ ದೇಶದಲ್ಲಿ ಇವತ್ತು ಇದೆ. ಇಂಥದ್ರ ಬಗ್ಗೆ ನಾವು ಕಾನೂನಿನ ಅರಿವನ್ನು ಮೂಡಿಸ್ಬೇಕಾಗೋದು ನಮ್ಮ ಜವಾಬ್ದಾರಿಯ. ಹಾಗಾಗಿ ನಾವು ಪ್ರತಿ ಭಾನುವಾರ ಗೂಗಲ್ ಮೀಟ್ ಮೂಲಕ ಕಾನೂನು ಅರಿವನ್ನು ಕೂಡ ನಮ್ಮ ತಂಡದಿಂದ ಮಾಡ್ತಾ ಇದೀವಿ. ಹಾಗೆ ಆ, ಶಾಲೆಗಳಿಗೆ ಹೋಗೋದು, ಈ ಶಾಲೆಗಳ ಅಕ್ಕಪಕ್ಕದಲ್ಲೆಲ್ಲ ಗುಟ್ಕಾ ಅಂಗಡಿಗಳಿರ್ತಾರೆ. ಇವತ್ತಿನ ದೊಡ್ಡ ಒಂದು ಪಿಡುಗು ಅಂದ್ರೆ ಡ್ರಗ್ಸ್, ಡ್ರಗ್ಸ್ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇಂದಿನ ಮಕ್ಕಳೇ ಮುಂದಿನ ನಮ್ಮ ಪ್ರಜೆಗಳು. ಆದ್ರೆ ಇವತ್ತು ಅವರು ಡ್ರಗ್ಸಿನ ದುಶ್ಚಟಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗೆ ಪರಿಸರ ಜ್ಞಾನವನ್ನ ನಾವು ಬೆಳೆಸ್ಬೇಕು. ಇವತ್ತು ಕಾಡನ್ನು ಬೆಳೆಸ್ಬೇಕು. ಯಾಕೆ ಅಂದ್ರೆ ಮುಂದಿನ ನಮ್ಮ ಪೀಳಿಗೆಗೆ ಕಾಡಿದ್ರೆ ನಾಡು, ಆಕ್ಸಿಜನ್ ಬೇಕಾಗ್ತದೆ ಅವರಿಗೆ. ಈ ತರ ಹಲವಾರು ಉದ್ದೇಶಗಳನ್ನು ನಾವು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಜನರ ಒಂದು ಉನ್ನತಿಗಾಗಿ, ಅವನ ಒಂದು ಮೌಲ್ಯವನ್ನ, ಡಿಗ್ನಿಟಿ ಆಫ್ ಲೈ ಲೈಫ್ ಅವನನ್ನು ಬೆಳೆಸಕ್ಕೋಸ್ಕರ ನಾವು ಈ ತನಿಖಾ ಸಮಿತಿಯ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಎಲ್ಲೇ ಒಬ್ಬ ಮನುಷ್ಯನಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನಾವು ಧಾವಿಸಿ ನಮಗೆ ಕಂಪ್ಲೇಂಟ್ ಮೂಲಕ ಒಂದು ಯಾರೇ ಒಬ್ರು ಪ ಒಂದು ಬಿಳಿ ಹಾಳೆಯಲ್ಲಿ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರು ಸೈನ್ ಹಾಕೊಟ್ರೆ ಸಾಕು, ನಾವು ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ಮೇಲಧಿಕಾರಿಗಳಿಗೆ ಅದು ಗಮನಕ್ಕೆ ತಂದು ಎಲ್ಲಿ ಈ ತರ ಅನ್ಯಾಯ ಆಗ್ತಿದೆ ಅದನ್ನ ನಾವು ತಿಳ್ಸಕ್ ಹೋಗ್ತೀವಿ. ನಮ್ಮ ಇಡೀ ಜಿಲ್ಲಾ ತಂಡ, ನಮ್ಮ ಅನ್ಸರ್ ಸಾಹೇಬ್ರು, ಎಲ್ಲ ನಮ್ಮ ಪದಾಧಿಕಾರಿಗಳು ಇದರ ಒಂದು ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಅನ್ಸರ್ ಸರ್, ಇಲ್ಲಿ ನಮ್ಮ ತಾಲೂಕು ಘಟಕದ ರಮೇಶ್ ಅವರು ಮತ್ತೆ ವಿಕಾಸ್ ಅವರು, ನೂರಾರು ಜನ ಕೆಲಸ ಮಾಡ್ತಾ ಇದೀವಿ. ಮಹಿಳಾ ಸಾನಿಯಾ ಮೇಡಮ್ ಇದ್ದಾರೆ, ಮಹಿಳಾ ಘಟಕ ಇದೆ. ಇವತ್ತು ಮಹಿಳಾ ಒಂದು ದೌರ್ಜನ್ಯದ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗತ್ತೆ. ಕೆಲವರಿಗೆ ಭಯ ಇರುತ್ತೆ, ಅಯ್ಯೋ ಶ್ರೀಮಂತರು ಇರ್ತಾರೆ ಅವರು, ಯಾರೋ ಉಳ್ಳವರು ಬಡವರು, ನಾವು ಧ್ವನಿ ಎತ್ತಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ನಾವು ಕಾನೂನಿನ ಚೌಕಟ್ಟು, ನಮ್ಮ ಸಂವಿಧಾನ ಏನ್ ನಮಗ್ ಕೊಟ್ಟಿದೆ ಆ ಚೌಕಟ್ಟಿನ ಒಳಗಡೆ ನಾವು ನಿಮಗೆ ಸಹಾಯವನ್ನು ಮಾಡ್ತೇವೆ ಪ್ರಾಮಾಣಿಕವಾಗಿ, ಯಾವುದೇ ಒಂದು ಆಮಿಷ ಇಲ್ಲದೆ. ಮತ್ತೆ ನನ್ನ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹೇಳೋದೇನಂದ್ರೆ ಪಾರದರ್ಶಕವಾಗಿ ನಾವು ಮಾಡೋಣ, ಕಾನೂನಿನ ಚೌಕಟ್ಟು ಒಳಗಡೆ ಯಾವುದೇ ಆಮಿಷಗಳಿಗೆ ಬಲಿಯಾಗೋದು ಬೇಡ ಅಂತ ನಾನು ಕೇಳ್ಕೊಂತೀನಿ. ನಮ್ಮ ಉದ್ದೇಶ ಮಾನವನ ಉನ್ನತೀಕರಣ, ಮಾನವನ ಮೌಲ್ಯಗಳನ್ನು ಎತ್ತಿ ಹಿಡಿಯೋದು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಒಂದು ಮೂಲ ಉದ್ದೇಶ. ಆ ಹಾಗಾಗಿ ಇವತ್ತು ನಾವು ತಾಲೂಕು ಘಟಕವನ್ನು ಮಾಡಿದ್ದೀವಿ, ಇನ್ನು ಹೋಬಳಿ ಘಟಕಗಳನ್ನು ಕೂಡ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ಒಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖೆ ಸಮಿತಿ ಏನು ಅಂದ್ರೆ ಎಲ್ಲಿ ಅನ್ಯಾಯ ಆಗ್ತದೆ ಪ್ರತಿ ಹಳ್ಳಿಗೆ ಮನೆ ಮನೆ ಕೂಡ ತಲುಪಿಸುವಂತ ಕಾನೂನಿನ ಜ್ಞಾನವನ್ನು ಮಾ ಕೊಡುವಂತ ನಮ್ಮ ಮೂಲ ಉದ್ದೇಶ ಇದೆ. ಆ ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.